ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದಡೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ. ಈ ಒಂದು ವಚನದಲ್ಲಿ ನುಡಿ ಮತ್ತು ನಡೆಗೆ ಬಸವಣ್ಣನವರು ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ. ಆದರ್ಶ ಸಮಾಜವನ್ನು ನಿರ್ಮಾಣ ಮಾಡಲು ಮತ್ತು ಸಮಾಜದಲ್ಲಿ ಸುಖ ಶಾಂತಿ ನೆಲೆಸಿ ಅದು ದೈವತ್ವದ ಕಡೆಗೆ ಸಾಗಬೇಕಾದರೆ ತನ್ನನ್ನು ತಾನು ಅರಿತುಕೊಂಡು ಸಮಾಜದಲ್ಲಿ ಅಥವಾ ಜಂಗಮ ರೂಪಿಯಾದ ಸಮಷ್ಟಿಯಲ್ಲಿ ಹೇಗೆ ವರ್ತಿಸಬೇಕೆನ್ನುವ ಸಂದೇಶವನ್ನು ನೀಡಿದ್ದಾರೆ. ನುಡಿ ಅಥವಾ ಮಾತು ಎಂದರೆ ಮಾನವರು ಬಳಸುವ ಸಂವಹನ ಮಾಧ್ಯಮ. ಈ ಒಂದು ಧ್ವನಿ ರೂಪ, ಇದು ಧ್ವನಿ ಪೆಟ್ಟಿಗೆಯ ಮೂಲಕ ಹೊರಬರುವ ಧ್ವನಿ ಘಟಕಗಳ ಸಂಯೋಜನೆ. ಸ್ವರ ಮತ್ತು ವ್ಯಂಜನಗಳನ್ನು ಜೋಡಿಸಿಕೊಂಡು ಸಾವಿರಾರು ವಿಭಿನ್ನ ಭಾಷೆಗಳನ್ನು ಸೃಷ್ಟಿಸಲಾಗುತ್ತದೆ. ಮಾತು ಅಥವಾ ನುಡಿ ವ್ಯಕ್ತಿಯ ವಿಚಾರ, ಆಲೋಚನೆ, ಪರಂಪರೆ, ಸಂಸ್ಕೃತಿ, ಜ್ಞಾನ ಮತ್ತು ಪ್ರತಿಭೆಗಳನ್ನು ಸಮರ್ಥವಾಗಿ ಬಿಂಬಿಸುವ ಮಾಧ್ಯಮವಾಗಿರುತ್ತದೆ. ತಾನಾಡುವ ಮಾತಿನ ಮೂಲಕ ಮಾನವ ಶ್ರೇಷ್ಠತೆ ಮತ್ತು ಉನ್ನತಿಯನ್ನು ಸಾಧಿಸಬಹುದು.